Hi hello friends, welcome back to my channel. ಇಷ್ಟವಿಲ್ಲದ ಮದುವೆ ಭಾಗ 68. ವರುಣ್ ಮೇಲಿನ ಕೋಪವೋ ದ್ವೇಷವೋ ಅವನು ಮಾತ್ರ ಅವಳ ಮನಸ್ಸಲ್ಲಿ ಪಟ್ಟಾಗಿ ಕುಳಿತು ಬಿಟ್ಟಿದ್ದನು. ಅದಕ್ಕೆ ಏನೋ ಅರುಣ್ ನೇರವಾಗಿ ಮದುವೆಯ ಪ್ರಪೋಸಲ್ ಇಟ್ಟಾಗ ನಿಜಕ್ಕೂ ಅವಳಿಗೆ ಭಯವಾಗಿ ತಕ್ಷಣ ಅವಳ ನೋಟ ವರುಣನತ್ತ ಹೊರಳಿತ್ತು. ಆದರೆ ಅವನ ತುಂಬಿದ ಕಂಗಳ ಜೊತೆ ಮದುವೆ ಆಗಬೇಡವೆಂದು ತಲೆಯಾಡಿಸಿದವನನ್ನು ನೋಡಿ ಅದೇನನಿಸಿತೋ ಅರುಣ್ ಮದುವೆ ಪ್ರಪೋಸಲನ್ನು ತಾತ್ಕಾಲಿಕವಾಗಿ ತಳ್ಳಿ ಹಾಕಿದ್ದಳು. ಆದರೆ ಸಡನ್ನಾಗಿ ಅಲ್ಲಿಂದ ಎದ್ದು ಹೋದ ವರುಣನನ್ನು ಗಮನಿಸುತ್ತಿದ್ದವಳು ಹೋದವನು ಕಾಲು ಗಂಟೆಯಾದರೂ ಕೆಳಗಡೆ ಬರದೇ ಇದ್ದಾಗ ತಾಯಿಯ ಬಳಿ ಏನೋ ನೆಪ ಹೇಳಿ ಮೇಲೆ ಹೋದವಳಿಗೆ ತನ್ನ ರೂಮಿನ ಬಾಲ್ಕನಿಯಲ್ಲಿ ನಿಂತವನನ್ನು ನೋಡಿ ಆಶ್ಚರ್ಯವಾಗಿತ್ತು. ಬಂದು ನಿಮಿಷಗಳಾದರೂ ಹಾಗೆಯೇ ನಿಂತಿದ್ದವನನ್ನು ನೋಡಿ ಬೇಕೆಂದೇ ಸದ್ದು ಬರುವಂತೆ ಬಾಗಿಲು ಹಾಕಿದ್ದಳು. ಈಗವನ ಮಾತು ನಿರ್ಧಾರವನ್ನು ಕೇಳಿ, ನನಗೆ ಪೋಸ್ಟಿಂಗ್ ಆಗಲು ಹೆಚ್ಚು ಕಮ್ಮಿ 3 ವರ್ಷಗಳೇ ಬೇಕಾಗಬಹುದು. ಅಲ್ಲಿಯವರೆಗೆ ನಾನು ನಿನಗೆ ನೆನಪಿರುತ್ತೇನಾ? ಹಾಗೆ ಪೋಸ್ಟಿಂಗ್ ಆದ ದಿನ ನೀನು ಬರ್ತೀಯೋ ಇಲ್ಲವೋ ನೋಡೇ ಬಿಡೋಣ ವರುಣ್ ಎಂದವಳ ಮನ ಅವನೆಡೆ ನಿರ್ಲಿಪ್ತ ಭಾವನೆ ತೋರಿದರೂ ಅವಳ ಒಳಮನಸ್ಸು, ಒಮ್ಮೆ ನಿನ್ನ ಅಕ್ಕನ ಮದುವೆಯ ದಿನ ಆದ ನಿಮ್ಮಿಬ್ಬರ ಭೇಟಿಯ ಬಗ್ಗೆ ನೆನಪಿಸಿಕೊ. ನಿನ್ನ ಮೇಲೆ ಅವನಿಗೆ ಪ್ರೀತಿಯಾದರೂ ನಿನ್ನ ಓದಿಗೆ ಡಿಸ್ಟರ್ಬ್ ಮಾಡಬಾರದೆಂದು ಅವನು ನಿನ್ನಿಂದ ಈ 2 ವರ್ಷ ದೂರವಿದ್ದವನಿಗೆ 3 ವರ್ಷ ಕಾಯುವುದು ದೊಡ್ಡ ವಿಷಯವಾ? ಎಂದರೆ ತಲೆಕೊಡವಿ ನನ್ನ ಮತ್ತು ಕನಸಿನ ನಡುವೆ ಯಾರಿಗೂ ಪ್ರವೇಶವಿಲ್ಲ ಎಂದು ಗಟ್ಟಿಯಾಗಿಯೇ ಹೇಳಿ ಆ ವಿಷಯವನ್ನು ಪೂರ್ತಿಯಾಗಿ ಮರೆತು ಕೆಳಗಡೆ ನಡೆದಳು. ಕೆಳಬಂದ ವರುಣ್ ಅಕ್ಕನ ಪಕ್ಕ ಕುಳಿತರೆ ಅವನೆಡೆ ಬಾಗಿದ ವಂದಿತಾ, ಏನ್ ನಡೆಸ್ತಾ ಇದ್ದೀಯಾ ಅಂತ ಕೇಳಿದರೆ, ಏನೂ ಇಲ್ಲ, ಹಾಸ್ಪಿಟಲ್ ಇಂದ ಕಾಲ್ ಬಂದಿತ್ತು, ಇಲ್ಲಿ ಡಿಸ್ಟರ್ಬೆನ್ಸ್ ಅಂತ ಮೇಲ್ಗಡೆ ಹೋಗಿದ್ದು ಅಷ್ಟೇ ಎಂದ. ಅವನ ಮಾತು ನಿಜವೆಂದು ವಂದಿತಾ ಸುಮ್ಮನೆ ಕೂತರೆ ಅವನ ಇನ್ನೊಂದು ಕಡೆ ಕುಳಿತಿದ್ದ ಜೀವ, ಒಂದು ಡೌಟು ಕಣೋ, ಇಲ್ಲಿಗೆ ಬಂದಾಗ ಕರೆಂಟ್ ಹೊಡೆದ ಕಾಗೆ ಹಾಗಿದ್ದವನು ಈಗ ಲಕ ಲಕ ಅಂತ ಹೊಳಿತಾ ಇದ್ದೀಯಾ, ಅಲ್ಲದೆ ತುಂಬ ಖುಷಿಯಲ್ಲಿರೋ ಹಾಗಿದೆ, ಮೇಲ್ಗಡೆ ಅಂತಹ ಯಾವ ಖುಷಿ ಸಿಕ್ಕಿತ್ತು ತಮಗೆ? ಆ ಖುಷಿಯ ಹೆಸರು ಸಾಹಿತ್ಯ ಅಲ್ಲ ತಾನೆ ಎಂದು ಪಿಸುಗುಟ್ಟಿದವನನ್ನು ನೋಡಿ ವರುಣ್ ಒಮ್ಮೆ ತಬ್ಬಿಬ್ಬಾದರೂ ಸಾಹಿತ್ಯಾಳ ಕನಸು ನೆರವೇರುವವರೆಗೂ ತಮ್ಮಿಬ್ಬರ ವಿಷಯ ಯಾರಿಗೂ ತಿಳಿಯುವುದು ಬೇಡವೆಂದು, stop it bro, Manu bro ಜೊತೆ ನಿನಗೂ ತಲೆ ಕೆಟ್ಟಿದೆ. ನನ್ನ ಮತ್ತು ಸಾಹಿತ್ಯ ನಡುವೆ ಹಾಗೇನಾದರೂ ಇದ್ದಿದ್ರೆ ಜೈ ಅಂಕಲ್ ಮೊದಲು ನನ್ನ ಡ್ಯಾಡ್ ಮದುವೆ ಪ್ರಪೋಸಲ್ ಇಡ್ತಾ ಇದ್ರು. ನಮ್ಮಿಬ್ಬರ ನಡುವೆ ಹಾಗೇನಿಲ್ಲ. ಅವಳಲ್ಲಿ ನಾನು ಸರಿಯಾಗಿ ಮಾತು ಕೂಡ ಆಡಿಲ್ಲ. ನೀನು ನೋಡಿದ್ರೆ.
ಅಂತ ವರುಣ್ ಹೇಳಿದ ರೀತಿಗೆ ಜೀವ ಅವನ ಮಾತನ್ನು ನಂಬಲೇಬೇಕಾಯಿತು. ಹಾಗಾದರೆ ನನ್ನ ಇನ್ನೊಬ್ಬ ಅತ್ತೆ ಮಗಳಿದ್ದಾಳೆ ವಿನುತಾ, ಒಮ್ಮೆ ಮಾತನಾಡಿ ನೋಡು ಎಂದವನ ಕಡೆ ನೋಡಿ ಕೈ ಮುಗಿದು, ಏನು ತಾವು ಹಳ್ಳಕ್ಕೆ ಬಿದ್ದಿದ್ದೀರಾ ಅಂತ ನಮ್ಮನ್ನೆಲ್ಲ ತಳ್ಳೋ ಪ್ಲ್ಯಾನ್ ಮಾಡಿದ್ದೀರಾ? ಸದ್ಯಕ್ಕೆ I am not interested. Bachelor ಲೈಫಲ್ಲಿ ಹ್ಯಾಪಿಯಾಗಿದ್ದೇನೆ ಬ್ರೋ ಎಂದವನ ನೋಟ ಮಹಡಿ ಇಳಿದು ಬರುತ್ತಿದ್ದ ಸಾಹಿತ್ಯಳ ಕಡೆ ಹೊರಳಿದಾಗ ಅವಳು ಅವನನ್ನೇ ನೋಡುತ್ತಿದ್ದಳು. ಈ ಬಾರಿ ಅವಳಿಂದ ದೃಷ್ಟಿ ಕದಲಿಸಿದ ವರುಣ್ ಜೀವ ಜೊತೆ ಮಾತಿಗಿಳಿದನು. ಸಂಜೆಯ ಟೀ ಕಾಫಿ ಮುಗಿಸಿ ಅಲ್ಲಿಂದ ಹೋಗಲು ತಯಾರಾದ ಗಂಗಾಧರ್ ಕಲ್ಯಾಣಿಯ ಬಳಿಯಲ್ಲಿ ಮತ್ತೊಮ್ಮೆ, ಅಕ್ಕ, ನಿಮ್ಮ ಮಗಳ ಬಗ್ಗೆ ಯಾವ ಯೋಚನೆಯೂ ಬೇಡ. ನಮ್ಮ ಮನೆಯ ಮಗಳಾಗಿ ಅವಳಲ್ಲಿ ಖುಷಿಯಾಗಿರುತ್ತಾಳೆ. ಹಾಗೆಯೇ ನೀವಿಬ್ಬರೂ ಆಗಾಗ ನಮ್ಮನೆಗೆ ಬಂದು ಸ್ವಲ್ಪ ದಿನ ನಮ್ಮ ಜೊತೆಗಿದ್ದು ಹೋಗಿ ಎಂದವರ ಮಾತಿಗೆ ತಾಯಿ ಮಗಳು ಒಪ್ಪಿದರು. ರಾತ್ರಿ ತಾಯಿ ಮತ್ತು ತಂಗಿಯೊಂದಿಗೆ ಊಟ ಮುಗಿಸಿ ಅವರನ್ನ ಬಸ್ ಹತ್ತಿಸಿ ತಮ್ಮ ಮನೆಯತ್ತ ಹೊರಟ ಜೀವ ಮತ್ತು ಅಂಜಲಿ ಇಬ್ಬರ ನಡುವೆಯೂ ಮೌನವಿತ್ತು. ಮನೆ ಸೇರುವಾಗ ಎಲ್ಲ ಹಾಲ್ ಅಲ್ಲಿಯೇ ಮಾತನಾಡುತ್ತಿರುವುದನ್ನು ನೋಡಿ ಅವರು ಇಬ್ಬರೂ ಅವರನ್ನು ಕೂಡಿಕೊಂಡರು. ಮಾವ, ಜೀವ ಮದುವೆ ಅಂತ ಇಲ್ಲಿಗೆ ಬಂದು ಆಗಲೇ 2 ವಾರ ಆಯಿತು. ನಾಳೆ ಮನೆಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಅಲ್ಲದೆ ಒಂದುಗೂ ರೆಸ್ಟ್ ಮಾಡೋಕೆ ಹೇಳಿದ್ದಾರೆ ಡಾಕ್ಟರ್ ಎಂದ ವನಿತಾ ಮಾತಿಗೆ ಆಯಿತೆಂದು ತಲೆಯಾಡಿಸಿದ ಗಂಗಾಧರ್, ಹೌದಲ್ವಾ, ಪ್ರತಾಪ್ ಮತ್ತು ವರುಣ್ ಕೂಡ ಆಸ್ಪತ್ರೆಗೆ ಹೋಗಬೇಕು. ದಿನಗಳು ಕಳೆದಿದ್ದೇ ಗೊತ್ತಾಗಿಲ್ಲ. ನಾಳೆಯಿಂದ ನೀವೆಲ್ಲ ಹೋದರೆ ಇನ್ನೊಂದು ವಾರ ಬಿಟ್ಟು ಇವರಿಬ್ಬರು ಗಿರಿಧಾಮದ ಕಡೆಗೆ ಹೋಗ್ತಾರೆ. ಆಮೇಲೆ ನಾನೊಬ್ಬನೇ ಮನೆಯಲ್ಲಿ ಎಂದು ಬೇಸರ ವ್ಯಕ್ತಪಡಿಸಿದರೆ, ಹೌದು ಜೀವ ಮತ್ತು ಅಂಜಲಿ ಹನಿಮೂನ್ ಬಗ್ಗೆ ಏನು ಪ್ಲ್ಯಾನ್ ಮಾಡಿದ್ರಿ? ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂದು ಪ್ರತಾಪ್ ಕೇಳಿದಾಗ ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡು, ಸದ್ಯಕ್ಕೆ ಅಂತಹ ಯಾವುದೇ ಪ್ಲ್ಯಾನ್ ಇಲ್ಲ ಚಿಕ್ಕಪ್ಪ. ಡ್ಯಾಡ್ 2 ದಿನ ಬಿಟ್ಟು ನಾನು ಅಂಜಲಿ ಗಿರಿಧಾಮಕ್ಕೆ ಹೋಗ್ತಿದ್ದೀವಿ. ನೀವು ನಮ್ಮ ಜೊತೆ ಬರ್ತಿದ್ದೀರಾ? ಯಾಕಂದರೆ ಗಿರಿಧಾಮದ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಚಿಕ್ಕ ಪುಟ್ಟ ಚೇಂಜಸ್ ಮಾಡಿ ಬಂದಿದ್ದೆ. ನೀವು ನೋಡಿ ನಿಮ್ಮ ಒಪಿನಿಯನ್ ನನಗೆ ಹೇಳಬೇಕು ಎಂದ ಮಗನ ಮಾತಿಗೆ ಗಂಗಾಧರ್ ಆಯಿತೆಂದು ತಲೆಯಾಡಿಸಿದರು. ಸ್ವಲ್ಪ ಹೊತ್ತಿನ ಹರಟೆ ಮಾತುಕತೆಗಳ ಬಳಿಕ ಎಲ್ಲ ಅವರವರ ಕೋಣೆ ಸೇರಿದ್ದರು. ಅಂಜಲಿ ಕೋಣೆ ಒಳಗಡೆ ಬಂದಾಗ ಜೀವ ಬಾಲ್ಕನಿಯಲ್ಲಿ ನಿಂತಿದ್ದನು. ಐದಾರು ನಿಮಿಷ ಸರಿದರೂ ಒಳಬರದೇ ಇದ್ದವನನ್ನ ನೋಡಿ ಅವನತ್ತ ನಡೆದು ಏನೋ ಯೋಚನೆಯಲ್ಲಿ ಕಳೆದು ಹೋದವನನ್ನು ನೋಡುತ್ತಾ, are you okay ಜೀವ ಎಂದ ಧ್ವನಿಗೆ ತಿರುಗಿದವನು, ಯಾ, ಅದು ಸಾರಿ ವೈಫಿ, ಹನಿಮೂನ್ ಬಗ್ಗೆ ನಿನ್ನ ಒಪಿನಿಯನ್ ಏನು ಕೇಳದೆ ನಾನೇ.
ಅಂದಾಗ, ಸಾರಿ ಯಾಕೆ? ನಮ್ಮಿಬ್ಬರನ್ನು ನೋಡಿದ್ರೆ ಹನಿಮೂನ್ಗೆ ಹೋಗೋ ಕಪಲ್ ತರಹ ಕಾಣ್ತೀವಾ? ಲೀವ್ it. ಏನು ಯೋಚನೆ ಮಾಡ್ತಿದ್ಯೆ? ದಿತಿಯ ಬಗ್ಗೆನಾ ಅಂದಾಗ ಹೌದೆಂದು ತಲೆಯಾಡಿಸಿದವನು, ನಾಳೆ ತಾತ ಮತ್ತು ವಿನಾಯಕ ಮಾವನನ್ನು ಮನೆಗೆ ಬರಲು ಹೇಳಿದ್ದೇನೆ. ಎಲ್ಲ ಒಮ್ಮೆ ಕೂತು ಮಾತಾಡಿ ಈ ಬಾರಿ ದಿನೇಶ್ ಅವನ ಫ್ಯಾಮಿಲಿಗೊಂದು ಅಂತ್ಯ ಕೊಡಲೇಬೇಕು. ಡ್ಯಾಡ್ ಕನಸಿನ ಗಿರಿಧಾಮ ಅವರ ನೆರಳನ್ನು ಸೋಕಬಾರದು, ಹಾಗೆ ಅವರಿಗೆ ಬುದ್ಧಿ ಕಲಿಸ್ತೀನಿ ಎಂದು ಗಂಭೀರವಾಗಿ ಹೇಳಿದವನನ್ನೇ ದಿಟ್ಟಿಸುತ್ತಾ ನಿಂತಳು. ನನ್ನ ನೋಡಿದ್ದು ಮುಗಿದಿದ್ರೆ ಹೋಗಿ ಮಲಗು, ಮನು ಜೊತೆ ಸ್ವಲ್ಪ ಮಾತಾಡಿ ಬರ್ತೀನಿ ಎಂದ ಅವನ ಮಾತಿಗೆ ಒಳಗಡೆ ನಡೆದು ತಾಯಿ ಮತ್ತು ತಂಗಿಗೆ ಕರೆ ಮಾಡಿ ಮಾತನಾಡಿ ಮಲಗಿದಳು. ಮರುದಿನ ದಿನಕರ್ ಡ್ರೈವರ್ ಜೊತೆ ಬಂದವರು ಮೊಮ್ಮಗನಲ್ಲಿ ತನ್ನನ್ನು ಬರಹೇಳಿದ್ದಕ್ಕೆ ಕಾರಣ ಕೇಳಿದಾಗ ಅವರನ್ನು ಮನೆಯಲ್ಲಿದ್ದ ತಂದೆಯ ಆಫೀಸ್ ರೂಮಿನೊಳಗಡೆ ಕರೆದುಕೊಂಡು ಹೋದರೆ ಅಲ್ಲಿ ಗಂಗಾಧರ್ ಜೊತೆ ಮಾತನಾಡುತ್ತಿದ್ದ ವಿನಾಯಕನನ್ನ ಗಮನಿಸಿ ಮೊಮ್ಮಗನತ್ತ ಅನುಮಾನದಲ್ಲಿ ನೋಡಿದರು. ತಾತನನ್ನು ಕೂರಿಸಿ ಅಂಜಲಿ ತಂದ ಫ್ರೂಟ್ ಜ್ಯೂಸ್ ಎಲ್ಲರಿಗೂ ಕೊಟ್ಟು ಅವಳನ್ನು ಅಲ್ಲೇ ಕೂರುವಂತೆ ಹೇಳಿದವನು, ಡ್ಯಾಡ್, ನೀವು ನಮ್ಮ ಮದುವೆಯ ಮೊದಲು ಹೇಳಿದ ಮಾತು ನಿಜ. ದಿನೇಶ್ ಅವನ ಮಗಳನ್ನು ನಮ್ಮ ವಿರುದ್ಧ ಎತ್ತಿಕಟ್ಟಿ ಆಗಲೇ ಅವಳನ್ನು ಯುದ್ಧದ ಮೈದಾನಕ್ಕೆ ಬಿಟ್ಟಿದ್ದಾನೆ ಎಂದು ವಿನಾಯಕ ಹೇಳಿದ್ದನ್ನೆಲ್ಲ ಅವರಿಗೆ ತಿಳಿಸಿದಾಗ, ನನಗೊಂದು ಮಾತು ಹೀಗೀಗೆ ಆಗಿದೆ ಮಾವ ಅಂತ ನೀನು ಹೇಳಿದ್ದಿದ್ರೆ 6 ತಿಂಗಳ ಹಿಂದೆಯೇ ಆ ನಾಯಿಗಳಿಗೆ ಬುದ್ಧಿ ಕಲಿಸುತ್ತಿದ್ದೆ. ಆದರೆ ನೀನು ಅವರಿಗೆ ಹೆದರಿಕೊಂಡು ನಮ್ಮೆಲ್ಲರ ಸುಂದರವಾದ ಜೀವನವನ್ನು ಪಣಕ್ಕಿಟ್ಟಿದ್ದೀಯ. ನಿನ್ನ ಮೇಲೆ ತುಂಬ ನಂಬಿಕೆ ಇತ್ತು ವಿನಾಯಕ. ನಿನ್ನ ಅಳಿಯನಲ್ಲಿ ಹೇಳಿದ್ದನ್ನು ಅದೆಲ್ಲ ಆದ ದಿನವೇ ನನ್ನ ಬಳಿ ಹೇಳಿದ್ದಿದ್ದರೆ ಛೇ, ತನ್ನ ಅಣ್ಣನನ್ನೇ ಕೊಂದವನಿಗೆ ನಾವೆಲ್ಲ ಯಾವ ಲೆಕ್ಕ ಎಂದು ತನ್ನ ಮಗನ ಕ್ರೂರತ್ವವನ್ನು ನೆನಪಿಸಿಕೊಂಡವರಿಗೆ ಮುಂದಿನ ಅವನ ನಡೆಯನ್ನು ಊಹಿಸಿ ಬೆವರೊಡೆತೊಡಗಿತ್ತು. ತಾತ ಪ್ಲೀಸ್ ಕಾಮ್ ಡೌನ್ ಎಂದು ಅಂಜಲಿ ಅವರ ಬಳಿ ಹೋಗಿ ಕುಡಿಯಲು ನೀರು ಕೊಟ್ಟರೆ ಒಂದು ಗುಟುಕು ನೀರನ್ನು ಕುಡಿದು, ದಿನೇಶನ ಬಗ್ಗೆ ಗೊತ್ತಿದ್ದು ಹೇಗಮ್ಮ ಕಾಮಾಗಿ ಇರಲಿ, ಈ ಮುಟ್ಟಾಳನ ಮೇಲೆ ಬರುತ್ತಿರುವ ಕೋಪಕ್ಕೆ ಛೇ. ತಾನು ವಿನಾಯಕನನ್ನು ದಿನೇಶ್ ಫ್ಯಾಮಿಲಿ ಜೊತೆ ಕಾಫಿ ಡೇಯಲ್ಲಿ ನೋಡಿದ್ದು, ನಂತರ ಅವನ ಬಗ್ಗೆ ಜೈರಾಜ್ ಬಳಿ ವಿಚಾರಿಸಿದಾಗ ಸಿಕ್ಕ ಎಲ್ಲ ವಿಷಯವನ್ನ ಹೇಳಿದ ದಿನಕರ್, ನಿನ್ನ ಬಗ್ಗೆ ಪೂರ್ತಿಯಾಗಿ ತಿಳಿಯದೆ ನಿನಗೆ ಚೆನ್ನಾಗಿಯೇ ಗುಂಡಿ ತೋಡಿದ್ದಾರೆ. ಗಂಡನ ಬಿಸಿನೆಸ್ ಲಾಸ್ ಅಲ್ಲಿದ್ದರೂ ತಂದೆಯ ಎದುರು ಒಂದು ಪೈಸೆಗೂ ಕೈ ಚಾಚದೆ ನಿನ್ನೆಲ್ಲ ಕಷ್ಟದಲ್ಲಿ ಹೆಗಲಾಗಿ ಗಂಜಿ ನೀರು ಕುಡಿದಾದರೂ ಸರಿ ನಿನ್ನ ಜೊತೆಯೇ ಕೊನೆಯವರೆಗೆ ಬದುಕುತ್ತೇನೆ ಎಂದಿದ್ದ ನಿನ್ನ ಹೆಂಡತಿಯನ್ನು ನೀನಿಷ್ಟೇ ಅರ್ಥ ಮಾಡಿಕೊಂಡಿದ್ದೀಯ ವಿನಾಯಕ. ಅವಳಿಗೆ ಈ ಫೋಟೋ ವಿಡಿಯೋಸ್ ನೋಡಿದರೆ ಕ್ಷಣದಲ್ಲೇ ಇದೆಲ್ಲ ಫೇಕ್ ಎನ್ನುತ್ತಿದ್ದಳೇ ಹೊರತು ನೀನಂದುಕೊಂಡ ಹಾಗೆ ನಿನ್ನ ಅನುಮಾನಿಸುತ್ತಿರಲಿಲ್ಲ.
ಬಿಡು, ಆಗಿ ಹೋದ ಮೇಲೆ ಮಾತಾಡಿ ಪ್ರಯೋಜನವಿಲ್ಲ. ಇನ್ನಾದರೂ ಸ್ವಲ್ಪ ಅಲರ್ಟ್ ಆಗಿ ಇರು ಎಂದು ಅಳಿಯನಿಗೆ ಸ್ವಲ್ಪ ತಿಳಿ ಹೇಳಿದರು. ಅವರೆಲ್ಲ ಮಾತಿಗೆ ಕಿವಿಯಾದ ಗಂಗಾಧರ್, ಇವರನ್ನು ಏನ್ ಮಾಡೋಣ ಮಾವ, ಇದೆಲ್ಲ ಪೊಲೀಸ್ ಬಳಿ ಹೇಳಿ ಇನ್ನೊಮ್ಮೆ ವಾರ್ನಿಂಗ್ ಕೊಡಿಸೋಣ್ವಾ ಎಂದವನ ಮಾತಿಗೆ. ವರ್ಷಗಳ ಹಿಂದೆ ಖಡಕ್ ವಾರ್ನಿಂಗ್ ಕೊಟ್ಟರೂ ಹೆದರದೆ ಇಷ್ಟೆಲ್ಲ ಹಾರಾಡುತ್ತಿದ್ದಾರೆ ಅಂದ್ರೆ ಅವರಿಗಿದ್ದ ಪೊಲೀಸ್ ಭಯ ಕಮ್ಮಿಯಾಗಿದೆ ಎಂದರ್ಥ. ಅಲ್ಲದೆ ಪದ್ಮನಾಭ್ ತೀರಿಕೊಂಡ ಕಾರಣ ಅವನೆಲ್ಲ ಹಣ ಆಸ್ತಿ ಆ ರಕ್ಕಸಿಗೆ ಸಿಕ್ಕಿ ಹಣದ ಬಲ ಪ್ರಯೋಗ ಮಾಡಿ ಪೊಲೀಸರನ್ನು ಒಳಗಡೆ ಹಾಕಿಕೊಂಡಿದ್ದಾಳೆ. ಹಾಗಿರುವಾಗ ನಾವು ಕೇಸ್ ಅಂತೆಲ್ಲ ಪೊಲೀಸ್ ಮುಖಾಂತರ ಹೋದರೆ ಎಲ್ಲ ವೇಸ್ಟ್. ತುಂಬ ಡಿಫರೆಂಟಾಗಿ ಯೋಚಿಸಿ ಆ ತಾಯಿ ಮಕ್ಕಳಿಗೆ ಖೆಡ್ಡಾ ತೋಡಬೇಕು ಎಂದು ಕೋಪದಲ್ಲಿ ಬುಸುಗುಟ್ಟುತ್ತಿದ್ದ ದಿನಕರ್ ಮಾತು ಎಲ್ಲರಿಗೂ ಸರಿಯೆನಿಸಿತ್ತು. ನಿಮಿಷಗಳ ಕಾಲ ಎಲ್ಲರೂ ಮುಂದೇನು ಎಂದು ಯೋಚಿಸುತ್ತಿರುವಾಗ ತಾತ ದೊಡ್ಡಪ್ಪನನ್ನು ಅವರು ಟ್ರ್ಯಾಪ್ ಮಾಡಿದ ಹಾಗೆ ನಾವ್ಯಾಕೆ ಆ ತಾಯಿ ಮಕ್ಕಳನ್ನ ಟ್ರ್ಯಾಪ್ ಮಾಡಬಾರ್ದು? ಹನಿ ಟ್ರ್ಯಾಪ್ ಅನ್ನೋದು ದೊಡ್ಡ ಕ್ರೈಮ್ ಈಗ. ಒಂಥರ ಡ್ರಗ್ಸ್ ಹಾಗೆ. ಒಮ್ಮೆ ಅವರ ಮೇಲೆ ಹನಿ ಟ್ರ್ಯಾಪ್ ಕೇಸ್ ಫೈಲ್ ಆದರೆ ಅವರ ಎಂಜಲು ಕಾಸಿಗೆ ಕೈ ಚಾಚುವ ಪೊಲೀಸ್ ಯಾರು ಕೂಡ ಅವರ ಹತ್ತಿರವೂ ಸುಳಿದಾಡೋಲ್ಲ. ಆಗ ಅವರನ್ನು ಸರಿಯಾಗಿ ಬಗ್ಗು ಬಡಿಯಬಹುದು ಎಂದ ಅಂಜಲಿಯ ಮಾತಿಗೆ ಎಲ್ಲರ ಕಂಗಳಲ್ಲಿಯೂ ದಿನೇಶನ ಫ್ಯಾಮಿಲಿಯನ್ನು ಮಣ್ಣು ಮುಕ್ಕಿಸಿದ ಖುಷಿಯಿತ್ತು. ದಿನಕರ್ ಅವಳನ್ನು ಬಳಿ ಕರೆದು ಕೆನ್ನೆ ಹಿಂಡಿ, ತಾವು ಕಿಚನ್ನಲ್ಲಿ ಮಾತ್ರ ಪಂಟರ್ ಅಂದ್ಕೊಂಡಿದ್ದೆ, ಆದ್ರೆ ಆಲ್ರೌಂಡರ್ ನೀನು. ಇಂತಹ ಐಡಿಯಾ ಕೊಟ್ಟಿದ್ದಕ್ಕೆ thanks ಕಣಮ್ಮ. ಹೌದು, ನನ್ನ ಅಳಿಯನಿಗೆ ಕೊಟ್ಟ ನೋವಿನ ಹತ್ತರಷ್ಟು ಅವರಿಗೆ ವಾಪಸ್ಸು ಕೊಡಬೇಕು ಎಂದರೆ ಜೀವ ಮಡದಿಯ ಬಳಿ ಬಂದು ಪ್ಲಾನ್ ಏನು ವೈಫಿ ಎಂದು ಕೇಳಿದಾಗ ಎಲ್ಲರನ್ನ ನೋಡುತ್ತಾ ಸವಿಸ್ತಾರವಾಗಿ ಪ್ಲಾನ್ ಹೇಳಿದಳು. Are you mad? ನಾನು ದಿತ್ಯಾ ಬಳಿಗೆ ಹೋಗಬೇಕಾ? ಅದೆಲ್ಲ ಸಾಧ್ಯವಿಲ್ಲ ವೈಫಿ ಎಂದು ಮುಖ ಊದಿಸಿ ಹೇಳಿದವನನ್ನು ನೋಡಿ ಹಣೆ ನೀವಿಕೊಂಡು. ತಾತ, ಮಾವ, ದೊಡ್ಡಪ್ಪ ಒಂದೈದು ನಿಮಿಷ ಬಂದೆ ಎಂದು ಜೀವ ಕೈ ಹಿಡಿದು ಅಲ್ಲಿಂದ ಹೊರಗಡೆ ನಡೆದಳು. ಈ ಕತೆ ಇನ್ನೂ ಮುಂದುವರಿಯುವುದು. ಕತೆ ಯಾರಿಗೆಲ್ಲ ಇಷ್ಟ ಆಗ್ತಾ ಇದೆಯೋ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿರಿ. ವಿಡಿಯೋ ನೋಡುತ್ತಿರುವ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.